ಹಾಯ್ ಸ್ನೇಹಿತರೆ, ಬೆಳಿಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ನಾನು. ನೋಡಿರಿ, ಬೆಳಗ್ಗೆ ಎದ್ದ ತಕ್ಷಣ ಹೆಣ್ಮಕ್ಳ ಕೆಲಸ ಅಂತಂದರೆ ಬಾಕಲು ಕಸ ಗುಡಿಸಿ ತೊಳೆದು ಅಂಗಳ ಕಸ ಹೊಡ್ಕೊಂಡು ಒಳಗೆ ಬಂದರೆ ಬೆಳಗ್ಗೆನೆ ನಮ್ಮ ಊರ ಕಡೆ ನೀರು ಬಿಟ್ಟಿರ್ತಾರೆ. ನೀರು ಹಿಡ್ಕೊಂಡು ಬಾಂಡೆ ತಿಕ್ಕೊಂಡು ಆ ನಂತರ ಅಡುಗೆ ಸ್ಟಾರ್ಟ್ ಮಾಡ್ಕೋತಾನೆ ನೋಡಿರಿ. ಪಟ ಪಟ ಅಂತೇಳಿ ಒಂದು ಬುಟ್ಟಿ ಬಾಂಡೆನೂ ಇದ್ದು ಬಾಂಡೆ ತಿಕ್ಕಾಯಿತು. ಕುಡಿಯೋ ಕುಡಿಯುವುದಕ್ಕೆ ನೀರನ್ನು ಹಿಡಿದಾಯಿತು. ಹೆಣ್ಮಕ್ಳ ಕೆಲಸ ಅಂದರೆ ಎಷ್ಟೋ ಮಾಡಿದರೂ ಮನೆ ಕೆಲಸ ಕಡಿಮೆನೇ ನೋಡ್ರಿ ಇವು. ಎಷ್ಟು ಕೆಲಸ ಮಾಡಿದ್ರು ಮತ್ತು ಒಂದು ಏನಾದರೂ ಅನ್ನುತ್ತಾರೆ ಮನೆಯಲ್ಲಿ ಹಿರಿಯರು ಇದ್ದರೆ. ಅದಕ್ಕೆ ಪಟ ಪಟ ಅಂಥೇಳಿ ನೀರು ಹಿಡ್ಕೊಂಡು ಮುಂದಿನ ಕೆಲಸ ಅಡುಗೆ ಕೆಲಸ ಮಾಡ್ತಾನೆ ನೋಡಿರಿ. ಈಗ ಹೊರಗಿನ ಕೆಲಸ ಆತು ನೋಡಿರಿ. ಒಳಗೆ ಬಂದ ಕೂಡಲೇ ನಮ್ಮ ಹಳ್ಳಿ ಕಡೆ ಮೊದಲು ಎದ್ದ ಕೂಡ್ಲೇನ ಎಲ್ಲರಿಗೆ ಚಹಾ ಬೇಕೇ ಬೇಕು ನೋಡಿರಿ. ಚಹಾ ಮಾಡಿಕೊಟ್ಟು ಮಕ್ಕಳಾಗಲಿ ದೊಡ್ಡೋರಿಗೆ ಆಗಲಿ ಯಾರಿಗೆ ಆದ್ರೂ ಮೊದಲು ಕೇಳೋದು ಚಹಾನ ಕೇಳ್ತಾರೆ ನೋಡಿರಿ. ನಾವು ಏನಾದರೂ ಚಹಾ ಮರೆಸ್ಬೇಕಪ್ಪ, ಇನ್ನೇನಾದರೂ ಕೊಡ್ಬೇಕಂದ್ರೂ ಅವ್ರು ಮೊದ್ಲು ಕೇಳುವುದು ಚಹಾನ ನೋಡಿರಿ. ಚಹಾ ಮಾಡಿಟ್ಟು ಮತ್ತು ಅಡುಗೆ ಕೆಲಸ ಮಾಡ್ತಾನೆ ರೀ. ಮಕ್ಕಳು ಇದ್ರನ್ಕಿ ಅದು ಹೇಗೆ ಹೊತ್ತು ಹೋಗುತ್ತದೆ ಗೊತ್ತಾಗೋದಿಲ್ಲ ನೋಡಿರಿ. ಎಷ್ಟು ಬೇಗ ಹೋಗಿಬಿಡ್ತದೆ ಟೈಮ್ ಅನ್ನೋದು. ನಾನು ಹಸಿ ಶೇಂಗಾ ಕಾಳು ತಿನ್ಕೊತನ ಚಹಾ ಮಾಡತ್ತಾನೆ. ನಿನ್ನೆ ಹೊಲದಲ್ಲಿ ನಮ್ಮತ್ತೆ ತಂದು ಕೊಟ್ಟಿದ್ದರು ಶೇಂಗಾ ಕಾಳು. ಹಾಗಾಗಿ ಹಸಿ ಶೇಂಗಾ ಕಾಳಲ್ರಿ, ಅವು ಒಂಥರ ಟೇಸ್ಟ್ ಭಾಳ ಹತ್ತಾವ್ರಿ. ಹಾಗಾಗಿ ಶೇಂಗಾ ತಿನ್ಕೊತನ ಚಹಾ ಮಾಡ್ಕೊತನ ತಿನ್ಕೊತ ಮಕ್ಕಳಿಗೆ ನಾಷ್ಟ ಮಾಡಿಕೊಡತ್ತಾನ ನೋಡ್ರಿ. ಅವಲಕ್ಕಿ ನಾಷ್ಟ ಮಾಡಿಕೊಟ್ಟು ಅವ್ರಿಗೆ ಶಾಲೆಗೆ ಕಳಿಸಿ ಆಮ್ಯಾಗ ನಮ್ಮ ಮನೆ ಕೆಲಸ ಅನ್ಕಿ ಇದ್ದ ಬಿಟ್ಟಿರ್ತಾವೆ ನೋಡ್ರಿ. ಮಧ್ಯಾಹ್ನದ ರೊಟ್ಟಿ, ಪಲ್ಯ, ಅನ್ನ, ಸಾರು ಇಷ್ಟೆಲ್ಲ ಮಾ ಆಗಬೇಕು. ಅದು ಮಾಡ್ಬೇಕಾದ್ರೆ ವಿಡಿಯೋ ತಗೋತಾನೆ, ಇಲ್ಲಾಂದ್ರೆ ಇಲ್ಲ. ಮತ್ತಿನ್ನೂ ಹೊಲ್ದಾಗ ತಂದಿದ್ದು ಹೆಸ್ರು ಅದಾವೆ ರೀ. ಅವು ಹೆಸ್ ಹೆಸ್ರು ಕಾಳು ಹೆಸ್ರು ಕಾಳು ಒಳಗೆ ಹತ್ತಿ ಕಾಳು ಅಂತ ಇರ್ತಾವೆ ರೀ. ಅವು ಮಳೆಗೆ ತೋದಿದ್ದು ಅಂತಂದ್ರೆ ಅವು ಒಂಥರ ಮುಗುಸು ಮುಗುಸು ವಾಸನೆ ಬರ್ತಾವೆ ರೀ. ಅವು ಉಬ್ಬಿ ಬಿಟ್ಟಿರ್ತಾವೆ. ಆ ಕಾಳು ತೆಗೆದು ಆರಿಸಿ ಒಗಿಬೇಕು ರೀ. ಅವು ಭಾಳ ಅದಾವೆ, ಅವನ್ನ ಆರಿಸ್ಕೊಂತ ಕುಂಡಿರ್ಬೇಕು. ಮತ್ತು ಮೂರು ದಿನದ್ದು ಅರ್ಬಿನೂ ಅದಾವೆ ರೀ, ಅರ್ಬಿಗೆ ತೊಳಿಬೇಕು. ಆನಂತರ ಇನ್ನೂ ಒಂದೆರಡು ಕೆಲಸ ಬಾಕಿ ಅದಾವೆ, ಅವು ಮುಗಿಸ್ಕೋಬೇಕು ಇವತ್ತು. ಎಷ್ಟು ಕೆಲಸ ಆಕತ್ ನೋಡಿರಿ ಮನ್ಯಾಗ ಇದ್ರೆ.
ಮಕ್ಳು ಇದ್ದವು ಅಂದ್ರೂ ಹೆಂಗೆ ಹೊತ್ತು ಹೊಕ್ಕತ್ತೆ ಅನ್ನೋದು ಗೊತ್ತಾಗೋದಿಲ್ಲ ನೋಡ್ರಿ ಮನೆಯೊಳಗನ್ಕಿ. ಬರೀ ಪಟ ಪಟ ಅಂಥೇಳಿ ಕೆಲಸ ಮುಗಿಸ್ಕೊಳಂತ. ಮಧ್ಯಾಹ್ನದ ಅಡುಗೆ ಮಾಡಿಟ್ಟು ಮತ್ತು ಹೆಸ್ರು ಕಾಳು ಆರಿಸ್ಕೊತ ಕುಂತಾನ ನೋಡ್ರಿ ಇಲ್ಲಿ. ಆ ಹೆಸ್ರು ಕಾಳು ಆರಿಸ್ಕೊಂಡು ಇಲ್ಲಿ ನೋಡ್ರಿ ಇಲ್ಲಿ ನನ್ನ ಮಗ ಅವನು ಆರಿಸ್ಕೊಂತ ಕುಂತಾನ. ಗಾಳಿಪಟ ಒಂದು ಬಂದ್ಬಿಟ್ಟತ್ರಿ ಈಗ. ಗಾಳಿಪಟ ನೋಡ್ರಿ ಇಲ್ದ ಎಷ್ಟು ಬಾಯ್ ಮಾಡ್ರು ಎಷ್ಟು ಚೀರಾಡ್ರು ಬಿಸಿಲ್ದಾಗನ ಮಕ್ಕಳು ಗಾಳಿಪಟ ಆಡ್ಕೊತ ಕುಂತ್ಬಿಟ್ಟ ಅವರು ಇಲ್ಲಿ ಮ್ಯಾಗ ನೋಡ್ರಿ ಇಲ್ದ ಬಿಸಿಲಿಗೆ. ಬ್ಯಾಂಕಿಗೆ ಕೆಲಸ ಇತ್ತು ರೀ, ಬ್ಯಾಂಕಿಗೆ ಹೋಗಿ ಬಂದು ಮತ್ತು ಭಾಳ ಇದ್ದವು ರೀ ಅರಿಬಿ, ಮೂರು ದಿನ ಒಗ್ದಿದ್ದೇ ಇಲ್ಲ ಅರಿಬಿ. ಹಾಗಾಗಿ ಪಟ ಪಟ ಅಂಥೇಳಿ ಅರಿಬಿ ಒಗ್ಯಾತ ನೋಡ್ರಿ ಇಲ್ಲಿ. ಇಷ್ಟು ಆತು ನೋಡ್ರಿ ನನ್ನ ದಿನನಿತ್ಯದ ಕೆಲಸ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾನೆ ನೋಡಿರಿ ಮಿಡಲ್ ಕ್ಲಾಸ್ ಫ್ಯಾಮ್ಲಿದವರಿಗೆ. ನಿಮ್ಮ ಸಪೋರ್ಟ್ಲಿಂದ ನಾವು ಮುಂದುವರ್ಯಾಕೆ ಸಾಧ್ಯ ಆಕತ್ರಿ ಅಂತ ಹೇಳ್ಕೊತ ನಾನು ಈಗ ವಿಡಿಯೋ ಮುಗಿಸ್ತೇನೆ ರೀ. ನಾಳೆ ವಿಡಿಯೋದಾಗ ಮತ್ತೆ ಸಿಗ್ತಾನಂತ್ರಿ. ಬಾಯ್ ರೀ. ಇದು ನಂದು ಡೈಲಿ ರುಟೀನ್ ನೋಡಿರಿ ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.